ನಮ್ಮ ಈ ಮೆಕಾಲೆ ಇಂಗ್ಲೀಷ್ ಎಜುಕೇಷನ್ ದೋಷಗಳು, ಆಂಟಿ ಬೀದಿಯಲ್ಲಿ ಹೋಗೋರು ಆಂಟಿ ಅಂಕಲೇ, ಮನೇಲಿರೋರು ಆಂಟಿ.
ಆಂಟಿ ಅಂಕಲ್, ಹೌದು
ಆ ಸಂಬಂಧ ವಾಚಕ ಪದಗಳನ್ನೆಲ್ಲ ಕಳ್ಕೊಂಬಿಟ್ಟಿದ್ದೀವಿ. ದೊಡ್ಡಪ್ಪ ಚಿಕ್ಕಪ್ಪ ಯಾವುದೂ ಇಲ್ಲ, ಆಂಟಿ, ಎಲ್ಲರೂ ಆಂಟಿ, ಎಲ್ಲರೂ ಅಂಕಲು.
ಹೌದು.
ಯಾಕೆ ವಾಪಸ್ ತರಬಾರ್ದು? ಎಲ್ಲರೂ ಕೂಡ ನಮ್ಮ ಮಕ್ಕಳನ್ನು ಎಲ್ಲಿ ಪ್ಯಾಕ್ ಆಫ್ ಮಾಡಿ ಕಳಿಸ್ಬಿಡೋಣ ಬೇರೆ ದೇಶಕ್ಕೆ, ಸೊ we are successful. ಇದು ಹೋಗಬೇಕು, ನನ್ನ ದೇಶವನ್ನು ಕಟ್ಟಬೇಕು.
ಹ್ಮ್
ವಿಶ್ವೇಶ್ವರಯ್ಯನವರ ತಾಯಿ ಮಗುವಿಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ ಇದನ್ನು, ಕನಸನ್ನು ಕೊಟ್ಟರು, ಈ ಹಳ್ಳಿಗೆಲ್ಲ ನೀನು ನೀರು ಬರೋ ಹಾಗೆ ಮಾಡಪ್ಪ ಅಂತ.
ಹ್ಮ್ ಆಹಾ
ಈ ದೇಶಕ್ಕೆ ಏನು ಮಾಡ್ತೀಯಾ ಅನ್ನೋ ಕನಸನ್ನು ಕೊಟ್ಟರು, ಅದಕ್ಕೆ ಅವ್ರು ಮಾಡಿದ್ರು. ಮಕ್ಕಳಿಗೆ ಈ ದೇಶಕ್ಕೆ ನೀವೇನು ಮಾಡ್ತೀರಾ ಅಂತ ಕೇಳಬೇಕು ನಾವು.
ಹ್ಮ್ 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 ಹ್ಮ್
ಈ ದೇಶಕ್ಕೆ ಏನು ಮಾಡ್ತೀಯಾ ನೀನು? ಯಾವ್ದು ಯಾರು ಯಾವ ದೇಶಕ್ಕೆ ಹೋದರೂ ನಾನು ತಪ್ಪು ಅಂತ ಹೇಳ್ತಿಲ್ಲ, ಎಲ್ಲರೂ ಹೋಗಲಿ, ಕಲಿಯೋದು, ದುಡಿಯೋದು, ಉದ್ಯಮ ಎಲ್ಲಿ ಮಾಡಿದ್ರು ಒಳ್ಳೆಯದೇ. ಆದರೆ ಹಿಂಡು ಹಿಂಡಾಗಿ ನಮ್ಮದು ನಾವು ಕಳ್ಕೊಳ್ತಾ ಇದ್ದೀವಿ. ಅದು ತುಂಬ ಆತಂಕಕಾರಿಯಾದ ಬೆಳವಣಿಗೆ. ಇಲ್ಲಿ ಉಳಿಬೇಕು, ಇಲ್ಲಿನ ಸಂಪತ್ತು, ಇಲ್ಲಿನ ವಿದ್ಯೆ, ಇಲ್ಲಿನ ಈ ಇಲ್ಲಿನ ಇಲ್ಲದನ್ನು ಕಟ್ಟಬೇಕು ನಾವು.
ಕರೆಕ್ಟ್.
ತುಂಬ ಕಷ್ಟಗಳಿವೆ, ಒಪ್ಕೊಳ್ತೀನಿ. ಏಕೆಂದರೆ ತುಂಬ ಪ್ರತಿಭಾವಂತರಿಗೆ ಇಲ್ಲಿ ಸರಿಯಾದ ಅವಕಾಶಗಳು ಕೊಡಲ್ಲ, ತುಂಬ ಪಾಲಿಟಿಕ್ಸ್ ಮಾಡ್ತಾರೆ, ಜಾತಿ ನೋಡ್ತಾರೆ, ಏನೇನೋ ಪ್ರಾಬ್ಲಮ್ಸ್ ಇದೆ, ಏನೇನೋ ಸಮಸ್ಯೆಗಳಿವೆ.
ಹೌದು
ಸಮಸ್ಯೆಗಳನ್ನ ಎದುರಿಸುತ್ತಾನೆ ಜೀವನ ಅಲ್ವಾ?
ಹೌದು.
ಅಥವಾ ಕೆಲ ಕಾಲ ಅಲ್ಲಿದ್ದು ಬಂದು ಕಲಿತು ಅನುಭವ ಪಡೆದು ಹಣ ಪಡೆದು ಇಲ್ಲಿ ಬಂದು ಮತ್ತೆ ನನ್ನ ದೇಶಕ್ಕೆ ಹಾಕ್ಬೋದಲ್ವ? ಈ ಥರ ಎಲ್ಲ ಮಕ್ಕಳಿಗೊಂದು ಕನಸನ್ನು ಕೊಡಬೇಕು.
ಹ್ಮ್ ಹ್ಮ್
ಅಂಥ ಶಾಲೆಗಳಿವೆ, ಅಲ್ಲಲ್ಲಿ ಅಲ್ಲಲ್ಲಿ ಇವೆ. ಬಟ್ ಮೆಜಾರಿಟಿ ಇರೋದು ಏನೋ ಒಂದು ಡಿಗ್ರಿ ಕೊಟ್ಟು ಕಳಿಸ್ಬಿಡೋದು. ಟೀಚರ್ಸು ಹೆಂಗಾಗ್ಬಿಟ್ಟಿದೆ ಅಂದರೆ, ಮಾರ್ಕ್ಸ್ ಪಡೆದ್ರೆ ಮಗು ನಾನು ನನ್ನ ಕೆಲಸ ಮಾಡಿದೆ.
ಹ್ಮ್
ಮೌಲ್ಯಗಳನ್ನು ಹೇಳಬೇಕಾ? ಇವತ್ತೇನು ವಿಶೇಷ ದಿನ ತೆಗೆದು ನೋಡಿದ್ರೆ, ಓ ಇವತ್ತು ಪರಿಸರ ದಿನ, ಓ ಇವತ್ತು ಡಾಕ್ಟರ್ಸ್ ಡೇ, ಇವತ್ತು ವೈದ್ಯರ ದಿನ, ಓ ಇವತ್ತು ವಿಮೆನ್ಸ್ ಡೇ, ಓ ಇವತ್ತು ಇನ್ಯಾವುದೋ ದಿನ, ಇವತ್ತು ಅರ್ತ್ ಡೇ, ಹೀಗೆಲ್ಲ ಇರುತ್ತೆ.
ಹ್ಮ್ ಹ್ಮ್
ನೋಡಿ, ಈ ಹನ್ನೊಂದನೇ ತಾರೀಕು ಮೌಂಟೇನ್ಸ್ ಡೇ ಬರ್ತಾ ಇದೆ.
ಹ್ಮ್ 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 ಹ್ಮ್
ನಾನು ಅದ್ರ ಬಗ್ಗೆನೇ ಅದಕ್ಕೆ ಒಂದು ಲೇಖನ ಬರೆದಿದ್ದೆ ನನ್ನ ಅಂಕಣಕ್ಕೆ, ಮೌಂಟೇನ್ಸ್ ಡೇ. ಯೋಚನೆ ಮಾಡ್ತಾ ಇದ್ದೆ, ಎಷ್ಟು ವಿಚಾರ ಬರುತ್ತೆ ಬೆಟ್ಟಗಳ ಬಗ್ಗೆ.
ಹಾಂ
ನಮ್ಮ ಭಾರತೀಯ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಬೆಟ್ಟಗಳಿಗೆ ಎಷ್ಟು ಮೌಲ್ಯ ಇದೆ, ಎಷ್ಟು ಥರ ಬೆಟ್ಟಗಳಿವೆ, ಎಷ್ಟು ಅದನ್ನು ಪ್ರೀತಿಸ್ತೀವಿ, ಎಷ್ಟು ಭಾವಿಸ್ತೀವಿ, ಎಷ್ಟು ಸ್ಫೂರ್ತಿಯನ್ನು ಪಡಿತೀವಿ, ಅವುಗಳಿಂದ ಆಗುವ ಭೌಗೋಳಿಕವಾದ ಅನುಕೂಲ ಏನು, ಕೃಷಿಯ ಅನುಕೂಲ ಏನು, ಸಾಂಸ್ಕೃತಿಕವಾದ ಸಂಬಂಧ ಏನು, ಅದು ನಮ್ಮ ಪರಂಪರೆಯಲ್ಲಿ ಅದನ್ನು ಹೆಂಗೆ ನೋಡ್ತೀವಿ, ಇಂಥದ್ದೆಲ್ಲ ನಾವು ಒಂಥರ ಬೇರೆ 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 ಡೈಮೆನ್ಷನ್ಸ್ ಅನ್ಫೋಲ್ಡ್ ಮಾಡ್ಬೋದು.
ಹಾಂ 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 ಹೌದು.
ಇದೆಲ್ಲ ಶಿಕ್ಷಣ ಅಲ್ವೇ? ಏ ಅದೆಲ್ಲ ಸಿಲೆಬಸ್ಸಲ್ಲಿಲ್ಲ, ಅದೆಲ್ಲ ಟೆಕ್ಸ್ಟ್ ಬುಕ್ಕಲ್ಲಿಲ್ಲ, ಅದೆಲ್ಲ ಪರೀಕ್ಷೆಗೆ ಬರಲ್ಲ, ಸೊ ಬೇಡ.
ಹ್ಮ್ ಹ್ಮ್ ಕರೆಕ್ಟ್.
ಮಕ್ಕಳೇನಾದ್ರು ಹೆಚ್ಚು ಹೆಚ್ಚಿಗೆ ಕೇಳಿದ್ರೆ ಏ ಅದೆಲ್ಲ ಪರೀಕ್ಷೆಗೆ ಬರಲ್ಲ ಕಣೋ, ಈ ಥರ ಆಗೋಗಿದ್ದಾರೆ ಟೀಚರ್ಸೇ, ಹಿಂಗಾಗೋಗಿದ್ದಾರೆ.
ಅಷ್ಟೇ. ಹೌದು.
ಯಾವ ಶಿಕ್ಷಕರು ಶಿಕ್ಷಕಿಯರು ಟೆಕ್ಸ್ಟ್ ಬುಕ್ ಆಚೆಯೂ ಪ್ರಪಂಚ ಇದೆ ಅನ್ನೋದನ್ನು ಮಕ್ಕಳಿಗೆ ಅರ್ಥಪಡಿಸೋದಿಲ್ವೋ ಅವರು ಶಿಕ್ಷಕರ ಅಂತ ನಾನು ಪ್ರಶ್ನೆ ಹಾಕ್ತೀನಿ. ನಾನು ಶಿಕ್ಷಕಿಯೇ, ನಾನು ನಾನು ಎಲ್ಲ ಲೆವೆಲ್ಸಲ್ಲೂ ಪಾಠ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಎಲ್ಲ ವಯೋಮಾನದ ಮಕ್ಕಳಿಗೆ, ಯುವಕರಿಗೆ ಪಾಠ ಪಾಠ ಮಾಡ್ತಾ ಇದ್ದೀನಿ. ನಾನು ವಿಚಾರ ಹೇಳುವಾಗ ಆದಷ್ಟು ನಾನು ಅದರ ಆಚೆ ಇರುವಂಥದ್ದು ಒಂದು ಸ್ವಲ್ಪ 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 ಆದರೂ ಹೇಳಬೇಕು ಮಕ್ಕಳಿಗೆ. ಓ, ಟೆಕ್ಸ್ಟ್ ಬುಕ್ಕಲ್ಲಿರೋದಷ್ಟೇ ವಿಜ್ಞಾನ ಅಲ್ಲ, ತುಂಬ ಇದೆ ವಿಜ್ಞಾನದಲ್ಲಿ, ತುಂಬ ಇದೆ ಆಚೆ ತಿಳ್ಕೊಳ್ಳೋದು ಅಂತ ಒಂದು ಜಿಜ್ಞಾಸೆ ಮೂಡಿಸ್ಬೇಕು.
ಹ್ಮ್.
ಅದು ಮೂಡಿಸ್ದೆ, ಏಯ್ ಪರೀಕ್ಷೆಗೆ ಎಷ್ಟಿದೆಯೋ ಅಷ್ಟು ಓದ್ಕೊಳ್ಳೋ, ಅದೆಲ್ಲ ಯಾಕೆ ಹೇಳ್ತೀಯ?
ಹ್ಮ್.
ನಾನೇ ಒಂದ್ಸಲ ನನ್ನ ಮಕ್ಕಳಿಗೆ ಅಥವಾ ನನ್ನ ಮಗನಿಗೆ ಎಲ್ಲ ಹೇಳುವಾಗ, ಏ ಎಷ್ಟಿದೆಯೋ ಅಷ್ಟು ಹೇಳು ಸಾಕು, ಮೊದಲು ಪರೀಕ್ಷೆ ಪಾಸ್ ಮಾಡಿಸ್ಬಿಡು ಸಾಕು.
ಓಹೋ!
ಆ ಅಭಿಪ್ರಾಯ ಹೋಗಬೇಕು ಮೊದಲು, ವಿಶಾಲವಾಗಬೇಕು ನಾವು.
ಕರೆಕ್ಟ್. ಹ್ಮ್.
ಅಫ್ಕೋರ್ಸ್ ಪರೀಕ್ಷೆ ಪಾಸ್ ಮಾಡೋದು ಮುಖ್ಯ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ನಾವು ಎರಡೂ ಮಾಡೋಕ್ಕೆ ಸಾಧ್ಯ ಇದೆ.
ಹ್ಮ್.
ಪರೀಕ್ಷೆ ಪಾಸ್ ಮಾಡೋದ್ರ ಜೊತೆಗೆ ದೊಡ್ಡ ವಿಷನ್ ಇದ್ದಾಗ ನಾನು ಯಾವಾಗಲೂ ಹೇಳೋದೇನೆಂದರೆ, ಉದಾತ್ತವಾದ ಕಲ್ಪನೆ ಕೊಡೋದು ಶಿಕ್ಷಣದ ಉದ್ದೇಶ.
ಹ್ಮ್.
ಈಗ ನಾನು ಮೌಂಟ್ ಎವರೆಸ್ಟ್ ಹತ್ತಬೇಕು, ಗೌರಿ ಶಂಕರವನ್ನು ಹತ್ತಬೇಕು ಅಂತ ಒಂದು ಜೋಶು ಧ್ಯೇಯ ಇರುವಂಥ ವ್ಯಕ್ತಿ ತನ್ನ ದೇಹವನ್ನು ಮನಸ್ಸನ್ನು ಹೆಂಗೆ ಪಳಗಿಸ್ಕೊಳ್ತಾನೆ?
ಹ್ಮ್. ಹ್ಮ್, ಹ್ಮ್.
ಅವನಿಗೆ ನಂದಿ ಬೆಟ್ಟ ತುಂಬ ಕಷ್ಟ ಅನ್ಸಲ್ಲ, ಹೋಗಿ ಹೋಗಿ ನಂದಿ ಬೆಟ್ಟ ಹತ್ತಿ ಹತ್ತಿ ಬರ್ತಾನೆ.
ಕರೆಕ್ಟ್. ಅಷ್ಟೇ.
ಯಾಕೆಂದರೆ ಅವನ ಗುರಿ ಗೌರಿ ಶಂಕರ ಹತ್ತೋದು.
ಆ, ಹೌದು.
ನಂದಿ ಬೆಟ್ಟ ಅಷ್ಟೇ ಹತ್ತೋದು ನನ್ನ ಗುರಿ ಆದರೆ ನಮ್ಮ ಮನೆ ಮಾಡಿ ಹತ್ತಿ ಹತ್ತಿ ಇಳಿತೀನಿ.
ಹಾ.
ಅಷ್ಟು ಮಟ್ಟಿಗೆ ನನ್ನ ಶಕ್ತಿಯ ಒಂದು ಅಭಿವ್ಯಕ್ತಿ ಕಡಿಮೆ ಆಗತ್ತೆ.
ಹ್ಮ್.
ಬರೀ ಹತ್ತು ಮಾಡಿ ಹತ್ತೋದಷ್ಟೇ ನನ್ನ ಗುರಿ ಆದರೆ ಇನ್ನೂ ಕಡಿಮೆ ಆಗತ್ತೆ. ಒಂದು ಮಾಡಿ ಹೆಂಗೋ ಹತ್ತಿದ್ರೆ ಸಾಕು ಅಂತ ನನ್ನ ಗುರಿ ಆದರೆ ನನ್ನ ಪ್ರಯತ್ನ, ನನ್ನ ಮನೋಬಲ, ದೇಹಬಲ, ಅದರ ಅಭಿವ್ಯಕ್ತಿ ಇನ್ನೂ ಕಡಿಮೆ ಆಗುತ್ತೆ.
ಹ್ಮ್. ಕರೆಕ್ಟ್.
ನಾನೆಲ್ಲೋ ಹತ್ತೋದೇ ಇಲ್ಲ, ನಾನು ಯಾಕೆ ಹತ್ತಬೇಕು, ಲಿಫ್ಟಲ್ಲೇ ಹೋಗ್ತೀನಿ ಅಂತ ಡಿಸೈಡ್ ಮಾಡಿದವನು ಅಷ್ಟು ಪ್ರಯತ್ನ ಮಾಡಲ್ಲ.
ಹ್ಮ್, ಹ್ಮ್.
ಸೊ ನಮ್ಮ ಗುರಿ ಎಷ್ಟು ಮೇಲಿರುತ್ತೋ ನಮ್ಮ ದೇಹಬಲ, ಮನೋಬಲ, ಬುದ್ಧಿಬಲ ಅಷ್ಟು ಅದಕ್ಕೆ ತಕ್ಕ ಹಾಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಅದರ ಅಭಿವ್ಯಕ್ತಿ.
ಕರೆಕ್ಟ್.
ಹಾಗಾಗಿ ಮಕ್ಕಳಿಗೆ ಉನ್ನತವಾದ ಧ್ಯೇಯ ಕೊಡಬೇಕು.
ಹ್ಮ್.
ಉನ್ನತವಾದ ಧ್ಯೇಯವನ್ನು ಯಾರು ಬೇಕಾದ್ರೂ ಕೊಡ್ಬೋದು, ಗುರುಕುಲದಲ್ಲೂ ಕೊಡ್ಬೋದು, ಇಲ್ಲೂ ಕೊಡ್ಬೋದು. ಗುರುಕುಲದಲ್ಲಿ ಸಪ್ಪೆಯಾಗಿ ಪಾಠ ಮಾಡೋ ಶಿಕ್ಷಕರು ಇಲ್ಲ ಅಂತ ನಾನು ಹೇಳಲ್ಲ, ಅಂಥವರು ಇರ್ತಾರೆ, ಎಲ್ಲ ಕಡೆ ಇರ್ತಾರೆ.
ಹಾ, ಹಾ. ಓಕೆ. <chuckles>
ಸಪ್ಪೆಯ ಪಾಠ ಮಾಡೋರು ಇರ್ತಾರೆ, ತುಂಬ ಚೆನ್ನಾಗಿ ಪಾಠ ಮಾಡೋರು ಇರ್ತಾರೆ. ಅಲ್ಲೂ ಕೂಡ ಕೆಲವು ಪ್ರಾಬ್ಲಮ್ಸ್ ಇರ್ಬೋದು, ಅಲ್ಲೂ ಸ್ವಲ್ಪ ಸರಿಯಾಗಿ ಪಾಠ ಮಾಡದೇ ಇರೋದಿರ್ಬೋದು, ಅಥವಾ ಅವ್ರಿಗೆ ಅಷ್ಟು ಒಂದು ಶಿಕ್ಷಣ ಕೌಶಲ ಇಲ್ಲದೆ ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು.
ಹಾ. Okay, okay.
ಆದರೆ ಸಾರಾಸಗಟಾಗಿ ಇಡೀ ಗುರುಕುಲ ಪದ್ಧತಿ ಅದ್ಭುತ ಅಂತಲೋ ಅಥವಾ ನಿಕೃಷ್ಟ ಅಂತಲೋ ಹೇಳಬಾರ್ದು.
ಹ್ಮ್, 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 ಹ್ಮ್.
ಗುರುಕುಲ ಪದ್ಧತಿಯ ಧ್ಯೇಯ ತುಂಬ ದೊಡ್ಡದು, ಅಜೆಂಡಾ ತುಂಬ ದೊಡ್ಡದು, ಅದು ತುಂಬ ಮೌಲಿಕವಾದದ್ದು.
ಕರೆಕ್ಟ್.
ಮತ್ತು ಗುರುಕುಲ ನಡೆಸೋರ ಮೇಲೆ ಹೋಗುತ್ತೆ.
ಹ್ಮ್, ಹ್ಮ್.
ಆ ಶಿಕ್ಷಕರಿದಾರಲ್ಲ, ಲೀಡರ್ಸ್ ಇದಾರಲ್ಲ, ಅವರು ಆ ಒಂದು ಧ್ಯೇಯವನ್ನು ಮೈಗೂಡಿಸ್ಕೊಂಡು ತುಂಬ ಚೆನ್ನಾಗಿ ಒಂದು ಸಮ ತೆತ್ತುಕೊಂಡು ಅದನ್ನು ಕೆಲಸವನ್ನು ಮಾಡಬೇಕು.
ಹಾ.
ಹಾಗೆ ಈ ಶಾಲೆ ನಡೆಸೋರು ಧ್ಯೇಯಗಳು ಸರಿಯಾಗಿರಬೇಕು.
ಹ್ಮ್, ಹ್ಮ್.
ಧ್ಯೇಯ ಅದೇ ನಮ್ಮ ಮೆಕಾಲೆ ಕೊಟ್ಟಿರೋ ಧ್ಯೇಯವನ್ನೇ ಮುಂದುವರಿಸ್ಕೊಂಡು ಹೋದರೆ pack off to the West ಅನ್ನೋ ಥರ ಮಕ್ಕಳನ್ನ ಇಂಗ್ಲೀಷ್ ಕಲಿಸೋದು, ಡಿಗ್ರಿ ಕೊಡೋದು, ಪ್ಯಾಕ್ ಆಫ್, ಇದೇ ನಮ್ಮ ಅಜೆಂಡಾ ಆದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಮಕ್ಕಳಲ್ಲಿ ಜೋಶ್ ತುಂಬಬೇಕು. ಎಷ್ಟು ಶಾಲೆಗಳಲ್ಲಿ ಭಾರತ್ ಮಾತಾಕಿ ಜೈ ಹೇಳಿಸ್ತಾರೆ?
ಕರೆಕ್ಟ್.
ನಾನು ಹೋದ ಕಡೆ ಎಲ್ಲ ಹೇಳ್ತೀನಿ, ಹೆಂಗೆ ಹೇಳುತ್ತೆ ಗೊತ್ತಾ, ಮೊದಲು ಜೈ ಅಂತ ಹೇಳ್ತಾರೆ, ಎಲ್ಲಪ್ಪ ಧ್ವನಿನೇ ಕೇಳ್ತಾರೆ, ಹೆಂಗೆ ಕಿರ್ಚ್ತಾರೆ ಅಂದರೆ ಹಾಗೆ ಹೋಗ್ತಾ ಬರ್ತಾ ಹೇಳಿಸ್ಬೇಕು ಭಾರತ್ ಮಾತಾಕಿ ಜೈ, ಹೋಗ್ತಾ ಬರ್ತಾ ಕನ್ನಡಾಂಬೆಗೆ ಜಯವಾಗಲಿ ಹೇಳಿಸ್ಬೇಕು, ಕನ್ನಡದಲ್ಲಿ ನಿಮ್ಮ ಇಂಗ್ಲೀಷ್ ಶಾಲೆಗಳಾದರೆ ಆ ತರಗತಿಯ ನಂತರ ಅಥವಾ ಮುಂಚೆ ಬೇರೆ ಕಾಲದಲ್ಲಿ ಮಕ್ಕಳ ಜೊತೆ ಕನ್ನಡದಲ್ಲಿ ಮಾತಾಡಿ ಏನಾಗೋಗ್ಬಿಡುತ್ತೆ, ಏನೋ ಮುಳುಗೋಗುತ್ತೆ ಅನ್ನೋ ಥರ ಆಡ್ತಾರೆ, ಏನೂ ಆಗೋದಿಲ್ಲ.
ಆ. ಆ, ಹಾ, ಹಾ. ಕರೆಕ್ಟ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನನ್ನ ಮಗ ಏನಾದ್ರು ಮನೇಲಿ ತುಂಬ ಇಂಗ್ಲೀಷ್ ಮಾತಾಡಿದ್ರೆ ತಕ್ಷಣ ನಮ್ಮ ಮನೆಯವ್ರು, ಏ ಏನಾಯಿತು ಕನ್ನಡ ಮಾತಾಡು ಅಂತಾರೆ.
ಹಾ.
ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನೇ ತುಂಬ ಇಂಗ್ಲೀಷ್ ಬಳಸ್ಬಿಡ್ತೀನಿ, ಏಕೆಂದರೆ ಮೆಕಾಲೆ ಸಿಸ್ಟಮಲ್ಲಿ ಬಂದಂಥ ತುಂಬ ಕಷ್ಟ ಇದೆ.
<laughs>
ಈ ವಯಸ್ಸಲ್ಲಿ ತಿದ್ದುಕೊಳ್ಳೋದು ತುಂಬ ಕಷ್ಟ ಇದೆ. ಮಕ್ಕಳಿಗೆ ಮಾಡಿಸ್ಬೋದು.
ಹ್ಮ್.
ಎಲ್ಲಿ ನೀನು ಚೀಲ ಎಲ್ಲಿ ಅಂತ ಹೇಳಲ್ಲ, ಬ್ಯಾಗ್ ಎಲ್ಲಿ ಅಂತ ಹೇಳ್ತೀವಿ.
ಹ್ಮ್.
ಇನ್ನು ಇನ್ನೊಂದು ಪೀಳಿಗೆಗೆ ಚೀಲ ಅನ್ನೋ ಶಬ್ದವೇ ಇಲ್ಲವಾಗತ್ತೆ.
ಹೌದು.
ಡಿಕ್ಷನರಿ ನೋಡಬೇಕಾಗತ್ತೆ ಆಮೇಲೆ.
ಕರೆಕ್ಟ್.
ಶಾಲೆ ಶಾಲೆಗೆ ಹೋಗೋ ಸಮಯ ಆಯಿತು ಅಂತ ಎಷ್ಟು ಜನ ಹೇಳ್ತೀವಿ, ಸ್ಕೂಲ್ಗೆ ಹೋಗೋ ಟೈಮ್ ಆಯಿತು ಅಂತ ಹೇಳ್ತೀವಿ ಅಲ್ವಾ?
ಸ್ಕೂಲ್‌ಗೆ ಹೌದು. ಕರೆಕ್ಟ್.
ಇದೆಲ್ಲ ನಾವು ಸ್ವಲ್ಪ ಉಳಿಸ್ಕೋಬೇಕು. ಹಾಗಾಗಿ ಇವತ್ತಿನ ಈ ಕಾನ್ವೆಂಟ್ ಶಿಕ್ಷಣ, ಇಂಗ್ಲೀಷ್ ಶಿಕ್ಷಣ ವಿಶೇಷ ವಿಶೇಷವಾಗಿ ಇಂಗ್ಲೀಷಿನ ಹುಚ್ಚು, ಬರೀ English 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 over dose ಮಾಡಿ ಅದು ಬಿಟ್ಟರೆ ಜೀವನದ ಗುರಿ ಅದೇ ನಮ್ಮ ಸರ್ವಸ್ವ ಅಂತ ಇಂಗ್ಲೀಷ್ ಕಲ್ತ್ರೆ ಡಿಗ್ರಿ ತೊಗೊಂಡ್ಬಿಟ್ರೆ ಮುಗಿದು.
ಹ್ಮ್. ಹ್ಮ್.
ಡಿಗ್ರಿ ಪಡೆದು ಕೆಲಸ ಇಲ್ಲದೆ ಒದ್ದಾಡ್ತಿರೋರು ಎಷ್ಟು ಜನ ಇದ್ದಾರೆ ಇವತ್ತು?
ಬಹಳಷ್ಟು ಜನ ಇದ್ದಾರೆ.
ಒಂದು ಡಿಗ್ರಿನೂ ಪಡೀದೆ ಒಂದು ಮೈಕ್ರೋಸಾಫ್ಟ್ ಆರ್ಗನೈಸೇಷನನ್ನು ಪ್ರಾರಂಭ ಮಾಡಿದ ಬಿಲ್ ಗೇಟ್ಸೇ ನಮ್ಮ ಮುಂದೆ ಇಲ್ವಾ?
ಹೌದು. ಕರೆಕ್ಟ್.
ಅದು ಯೋಚನೆ ಮಾಡಬೇಕು ನಾವು.
ಹ್ಮ್.
ಅಂದರೆ ಡಿಗ್ರಿ ಬೇಕು ಇಲ್ಲ ಅಂತ ನಾನು ಹೇಳ್ತಿಲ್ಲ. ಡಿಗ್ರಿ ಅದು ವಿದ್ಯಾಭ್ಯಾಸ, ಅದರ ವ್ಯಾಲಿಡೇಷನ್ ಅದೊಂದು ಮಟ್ಟಕ್ಕೆ ಅದು ತನ್ನದೇ ಆದ ಒಂದು ವಲಯದಲ್ಲಿ ಅದಕ್ಕೆ ಪ್ರಾಮುಖ್ಯತೆ ಇದೆ. ಆದರೆ ನನ್ನ ಯೋಗ್ಯತೆಯಿಂದಲೇ ನಾನು ಮೇಲೆ ಬರಬೇಕು, ವಿತ್ ಆರ್ ವಿತೌಟ್ ಡಿಗ್ರಿ. ನನ್ನ ಸ್ವಾಭಿಮಾನ, ನನ್ನ ಆತ್ಮವಿಶ್ವಾಸ, ನನ್ನ ಕೌಶಲ, ನನ್ನ ಪರಿಶ್ರಮ, ನನ್ನದೇ ಧ್ಯೇಯ, ನನ್ನದೇ ರೀತಿಯಲ್ಲಿ ನಾನು ತಿಳಿದು ಮೇಲೆ ಬರಬೇಕು ಅನ್ನೋದನ್ನು ಆ ಧ್ಯೇಯವನ್ನು ನಾವು ಇವತ್ತು ತರಲೇಬೇಕಾಗಿದೆ ಶಿಕ್ಷಣ ಪದ್ಧತಿಯೊಳಗೆ. ಅಜೆಂಡಾಗಳು ಯಾವ್ಯಾವುದೋ ಕೆಲಸ ಮಾಡ್ತಾ ಇವೆ, ಮಕ್ಕಳು ತಲೆ ಕೆಡಿಸೋದು, ಜಾತೀಯತೆಯನ್ನು ತುಂಬೋದು, ಒಬ್ಬರ ಮೇಲೆ ಒಬ್ಬರು ಎತ್ತು ಕಟ್ಟೋದು, ಸನಾತನ ಧರ್ಮದ ಬಗ್ಗೆ ದ್ವೇಷ, ಈ ದೇಶದ ಬಗ್ಗೆ ಕೀಳರಿಮೆ, ಕನ್ನಡದ ಬಗ್ಗೆ ಕೀಳರಿಮೆ, ಸಂಸ್ಕೃತದ ಬಗ್ಗೆ ದ್ವೇಷ, ನಮ್ಮ ಜಾತ್ರೆಗಳು, ಹಬ್ಬ ಹರಿದಿಗೆಲ್ಲವನ್ನೂ ದೂಷಿಸುವಂಥದ್ದು.
ಹ್ಮ್. ಹ್ಮ್.
ಹೋಳಿ ಹಬ್ಬ ಹಾಡಿದ್ರೆ ನೀರು ವೇಸ್ಟು, ದಸರಾ ಮಾಡಿದ್ರೆ ಅದಿನ್ನೇನೋ ವೇಸ್ಟು, ದೀಪಾವಳಿಯಲ್ಲಿ ಮಾಡಿದ್ರೆ ಅದೇನೋ ಪೊಲ್ಯೂಷನ್ನು.
ಹಾ. ಏರ್ ಪೊಲ್ಯೂಷನು. ಹ್ಮ್.
ಬರೀ ಒಂದೇ ಕಡೆ ನಾವೇನು ಮಾಡ್ತಿದ್ದೀವೋ ಎಲ್ಲವನ್ನ ಬಿಡಿಸ್ಬಿಡ್ಬೇಕು.
ಹೌದು. ಕರೆಕ್ಟ್.
ಈ ಥರ ನಮ್ಮನ್ನೇ ನಮ್ಮಿಂದ ಬೇರ್ಪಡಿಸುವಂತಹ ಅಜೆಂಡಾಗಳು ಈ ಮೆಕಾಲೆ ಶಿಕ್ಷಣದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಇದು ಈ ಥರ ತುಂಬ ಪೊಲ್ಯೂಟ್ ಆಗಿದೆ. ಯಾವಾಗ ಎಚ್ಚೆತ್ಕೊಳ್ತೀವೋ ಗೊತ್ತಿಲ್ಲ.
ಹ್ಮ್, ಹ್ಮ್.
ಒಂದಷ್ಟು ಜನ ಎಚ್ಚೆತ್ಕೊಂಡು ಒಳ್ಳೊಳ್ಳೆ ಥರ ಮಾಡ್ತಾ ಇದ್ದಾರೆ, ಆದರೆ ವ್ಯಾಪಕವಾಗಿ ಆಗಬೇಕು.
ಎಚ್ ಹ್ಮ್.
ಸರ್ಕಾರ ದೇಶೀಯವಾದ ಒಂದು ದೇಶಭಕ್ತಿಯನ್ನು ಹೊಂದಿದಂತಹ ಈ ದೇಶಕ್ಕಾಗಿ ಕೆಲಸ ಮಾಡುವಂಥ ಸರ್ಕಾರದ ನಾಯಕರು ಬೇಕಾಗಿದ್ದಾರೆ. ಯಾರೋ ತುಷ್ಟೀಕರಣಕ್ಕಾಗಿ, ಯಾರೋ ಆತಂಕವಾದಿಗಳನ್ನು ಪೋಷಿಸುವಂಥ ಗೂಂಡಾ ಸರ್ಕಾರಗಳು ಬಂದ್ಬಿಟ್ರೆ ತುಂಬ ಕಷ್ಟ ಇದೆ. ಅದು ಒಂದು ದೊಡ್ಡ ಸಮಸ್ಯೆ. ನಮ್ಮ ಜನರು ಯಾವುದಕ್ಕೋ ವೋಟ್ ಮಾಡಬಾರ್ದು, ದೇಶಕ್ಕಾಗಿ ವೋಟ್ ಮಾಡಬೇಕು.
ಎಕ್ಸಾಕ್ಟ್. ಕರೆಕ್ಟ್.
ದೇಶಕ್ಕಾಗಿ, ಧರ್ಮಕ್ಕಾಗಿ, ಈ ನಾಡು ನೆಲೆಗಳ ನೆಲಗಳ ಸಂಸ್ಕೃತಿಯನ್ನು ಉಳಿಸೋರಿಗೆ ಉಳಿಸೋರಿಗೆ ಅಧಿಕಾರ ಕೊಟ್ಟರೆ ಬಹುಶಃ ನಮ್ಮ ಪರಂಪರೆ ಉಳಿಯುತ್ತೆ. ಇವತ್ತಿನ ಕಾಲಕ್ಕೆ ನಾವು ಈ ವಿದೇಶದಿಂದ ಬರ್ತಿರೋ ಏನು ಇನ್ಪುಟ್ಸ್ ಇದೆ ಇದನ್ನು ಅಲ್ಲಗಳೆಯೋದು ಬೇಡ. ಇಲ್ಲಿಂದ ಬರೋ ತಂತ್ರಜ್ಞಾನ ಎಲ್ಲ ತುಂಬ ಚೆನ್ನಾಗೇ ಇದೆ, ಇರಲಿ, ಅದನ್ನೂ ಇಟ್ಕೊಂಡು ನಮ್ಮದೂ ಇಟ್ಕೊಂಡು gurukula ಪದ್ಧತಿಯ ಉತ್ಕೃಷ್ಟವಾದ ಎಲ್ಲವನ್ನು ಉಳಿಸ್ಕೊಂಡು ಆಚೆಯಿಂದ ಬರ್ತಿರುವ ಏನು ಟೆಕ್ನಾಲಜಿ ಇತ್ಯಾದಿ ಎಲ್ಲ ಇದೆ ಅದನ್ನೂ ಮೈಗೂಡಿಸ್ಕೊಂಡು ಒಂದು ಹೊಸ ರೂಪದಲ್ಲಿ ಈ ಕಾಲಕ್ಕೆ ಒಗ್ಗುವ ಹಾಗೆ ಅದನ್ನು ಮೈಗೂಡಿಸ್ಕೊಂಡು ಮಕ್ಕಳಿಗೆ ಕಲಿಸ್ಬೇಕಾಗಿದೆ.
ಹ್ಮ್. ಹ್ಮ್. ಹ್ಮ್.
ಹೈಬ್ರಿಡ್ ಶಾಲೆಗಳು ತುಂಬ ಇವೆ.
ಹ್ಮ್.
ಬೆಳಗ್ಗೆ ಎಲ್ಲ ವೈದ ವೈದಿಕ ರೀತಿಯಲ್ಲಿ ಮಾಡ್ತಾರೆ, ಆಮೇಲೆ ಮಾಮೂಲಿ ಶಾಲೆಯಲ್ಲಿ ಮಾಡ್ತಾರೆ.
ಹಾ, ಹಾ.
ಏನೇನೋ ಪ್ರಯೋಗಗಳು ಆಗ್ತಾ ಇವೆ.
ಆ ಹೌದು.
ಸಾಕಷ್ಟು ನಾಶವಾಗಿಬಿಟ್ಟಿದೆಯಲ್ಲ ಪರಂಪರೆಗಳು. ಈಗ ಮತ್ತೆ ಎಲ್ಲ ಪುನರುಜ್ಜೀವನದ ಪ್ರಯತ್ನಗಳಾಗ್ತಾ ಇವೆ.
ಹ್ಮ್.
ನಿಧಾನವಾಗಿ ಪ್ರಯತ್ನಗಳು ಫಲ ಕೊಡುತ್ತವೆ. ಬಹುಶಃ ಇನ್ನು ಅನತಿ ಕಾಲದಲ್ಲಿ ಒಂದು ಒಂದೋ ಎರಡೋ ಪೀಳಿಗೆಯಲ್ಲಿ ಉತ್ಕೃಷ್ಟವಾದ gurukula ಕಮ್ ಹೊಸ ವಿ ಹೊಸ ಶಾಲೆಯ ಅಂಶ ಸದಂಶಗಳನ್ನು ಸೇರಿಸ್ಕೊಂಡಂಥ ಗುರುಕುಲಗಳು ತಲೆ ಎತ್ತುತ್ತವೇನೋ, ಆಗ ಪೋಷಕರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನ ಅಲ್ಲಿ ಕಲಿಸೋ ಧೈರ್ಯ ಬರುತ್ತೆ.
ಹೌದು, ಹೌದು, ಹೌದು.
ಸದ್ಯಕ್ಕೆ ಏನಾಗಿದೆ ನಾನು ಗಮನಿಸಿರೋದು ಅಂತಂದರೆ, ನಮ್ಮ ಪೋಷಕರಲ್ಲೆಲ್ಲ ಮಕ್ಕಳನ್ನ ಅಂಥ ಗುರುಕುಲಗಳು ಕಳ್ಸೋಕ್ಕೂ ಭಯ ಒಂಥರ.
ಹ್ಮ್. ಭಯ. ಹಾ, ಹಾ, ಕರೆಕ್ಟ್.
ಆ ಅದಕ್ಕೆ ಇದ್ದ ಮಹತ್ವ, ಅದಕ್ಕಿದ್ದ ಅವಕಾಶಗಳು, ಅದಕ್ಕಿದ್ದ ಪೋಷಣೆ, ಅದಕ್ಕಿದ್ದ ಒಂದು ಮನ್ ಮಾನ್ಯತೆ, ಅದಕ್ಕಿದ್ದ ಅವಕಾಶಗಳು, ಫಂಡಿಂಗು ಎಲ್ಲ ಸಾಕಷ್ಟು ಹರಾಸವಾಗಿದೆ. ನನ್ನ ಮಗುವಿಗೆ ನಾಳೆ ಅಷ್ಟು ವೇದ ವಿದ್ಯೆ ಬಂದರೂ ನಾಳೆ ಅವ್ನ ಕೆಲಸ ಸಿಗದೆ ಹೋದರೆ,
ಹ್ಮ್, ಹ್ಮ್, ಹ್ಮ್. ಏ ಕರೆಕ್ಟ್. ಆ ಭಯ ಇರುತ್ತೆ.
ಅಷ್ಟು ವೇದ ವಿದ್ವಾನು, ಅಷ್ಟು ಶಾಸ್ತ್ರ ವಿದ್ವಾನು, ಅಷ್ಟು ಒಳ್ಳೆ ಕೃಷಿ ಬರುತ್ತೆ, ಅಷ್ಟೊಳ್ಳೆ ಸಂಗೀತ ಬರುತ್ತೆ, ಅಷ್ಟೊಳ್ಳೆ ಎಲ್ಲ ಬರುತ್ತೆ, ಅವಕಾಶ ಸಿಗ್ತಿದ್ರೆ ಸರ್ಕಾರ ಅಂತೂ ಏನೂ ಕೊಡೋದಿಲ್ಲ.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಅಲ್ಲೂ ಜಾತಿ ನೋಡ್ತಾರೆ. ನಾನು ಆ ಜಾತಿಗೆ ಸೇರಿ ಸರ್ಕಾರದ ಪೋಷಿತ ಜಾತಿಗೆ ಸೇರಲಿಲ್ಲ ಅಂದಮೇಲೆ ನನ್ನ ಮಗು ಏನು ಮಾಡಬೇಕು?
ಹ್ಮ್, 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 ಹ್ಮ್. ಹ್ಮ್.
ಈ ಒಂದು ಚಿಂತೆ ಬರುತ್ತೆ ಅಲ್ವಾ?
ಹೌದು, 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 ಹೌದು.
ಪೋಷಕರನ್ನು ನಾವು ಅರ್ಥ ಮಾಡ್ಕೋಬೇಕು.
ಆಫ್‌ಕೋರ್ಸ್.
ವಿದ್ಯೆ ಇದ್ದು ಪ್ರತಿಭೆ ಇದ್ದು ನನ್ನ ಮಗನಿಗೆ ಹೇಳ್ಕೊ ಹೆಣ್ಣು ಕೊಡಲ್ಲ ಯಾರು, ಅವನಿಗೆ ಕೆಲಸ ಸಿಕ್ಕೋದಿಲ್ಲ.
ಆ, ಹಾ, ಹಾ.
ತುಂಬ ಬುದ್ಧಿವಂತರು ಹೇಗೋ ಪ್ರೈವೇಟಾಗಿ ಏನೋ ಮಾಡ್ಕೊಂಡು ಇದ್ಕೊಂಡ್ಬಿಡ್ತಾರೆ, ಮಿಕ್ಕವ್ರು ಏನು ಮಾಡಬೇಕು?
ಮಾಡು.
ಬಡತನ, ಇದೆಲ್ಲ ಅನುಭವಿಸಿದಂಥ ಪೋಷಕರಿಗೆ ಭಯ ಇದೆ. ಅಯ್ಯೋ ನಮ್ಮ ಕುಲವಿದ್ಯೆ ಉಳಿಸ್ಬೇಕು ಅಂತ ಅನ್ಸಿದ್ರು ಕೂಡ ನೇಯ್ಗೆ ಅವನಿಗೆ ನನ್ನ ಮಗ ನೇಯ್ಗೆನೇ ಮಾಡಲಿ, ಅವ್ನು ಎಷ್ಟು ಚೆನ್ನಾಗಿ ನೇಯ್ಗೆ ಮಾಡ್ತಾನೆ, ಏನು ಚೆನ್ನಾಗಿದೆ ಕೌಶಲ ಮಗುಗೆ ಅನಿಸುತ್ತೆ.
ಹ್ಮ್.
ಅಯ್ಯೋ ನಾಳೆ ನನ್ನ ನೇಯ್ಗೆ ಇದು ಚೆನ್ನಾಗಿ ಅವನಿಗೆ ಹಣ ಬರುತ್ತೋ ಇಲ್ವೋ, ಇಲ್ಲಪ್ಪ ನೀನು ಇಂಜಿನಿಯರ್ ಆಗಿಬಿಡು.
ಹ್ಮ್. ಕರೆಕ್ಟ್. ಹೌದು, ಹೌದು.
ಇದು ನಾವು ಅರ್ಥ ಮಾಡ್ಕೋಬೇಕು. ಪಾಪ ಪೋಷಕರ ದೃಷ್ಟಿಯಿಂದಲೂ ಅರ್ಥ ಮಾಡ್ಕೋಬೇಕು. ಆ ಧೈರ್ಯ ಬರಬೇಕು ಅಂತಂದರೆ ಮೊದಲು ಸರ್ಕಾರ ಇದನ್ನು ಪೋಷಿಸಬೇಕು.
ಕರೆಕ್ಟ್.
ನಿಜಕ್ಕೂ ದೇಶದ ವಿದ್ಯೆಗಳನ್ನು ಉಳಿಸುವ ಬೆಳೆಸುವ ಸರ್ಕಾರ ಬೇಕಪ್ಪ ಅಂತ ಪ್ರತಿದಿನ ನಾನಂತೂ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಪೂಜೆ ಮಾಡ್ತೀನಿ.
ಹೌದು.
ನಾವು ನಮ್ಮ ದೇಶದ ವಿದ್ಯೆಗಳನ್ನು ಉಳಿಸಿದ್ರೆ ಮತ್ತೊಮ್ಮೆ ವೈಭವದ ಭಾರತವನ್ನು ಕಟ್ಬೋದು.
ಹೌದು.
ಎಲ್ಲಿಯವರೆಗೂ ಇನ್ನೊಬ್ಬರನ್ನೇ ಇಮಿಟೇಟ್ ಮಾಡ್ತಾ ಕೂತಿರ್ತೀವೋ ಅಲ್ಲಿವರೆಗೂ ನಾವು ಇಮಿಟೇಟರ್ಸ್ ಅಷ್ಟೇ.
ಅಷ್ಟೇ.
ಒಂದಿಷ್ಟು ಹಣ ಬರ್ಬೋದು, ಒಂದಿಷ್ಟು ಎಲ್ಲರಲ್ಲೂ ಇಮಿಟೇಟ್ ಮಾಡ್ತಿದ್ದೀವಿ ಎಲ್ಲರೂ.
ಹೌದು, ಕರೆಕ್ಟ್.
ಬೇಕಾದನ್ನು ತೆಗೆದುಕೊಳ್ಳೋಣ, ಆದರೆ ಎಲ್ಲಕ್ಕೂ ಎಲ್ಲಕ್ಕೂ ಅವ್ರನ್ನೇ ನಾವು ಅನುಕರಿಸ್ಬೇಕಾ? ಬೇಕಾಗಿಲ್ಲ, ನಮ್ಮದೇ ಇದೆ, ಬೇಕಾದಷ್ಟಿದೆ.
ಕರೆಕ್ಟ್.
ಅದನ್ನು ನಾವೆಲ್ಲೋ ಇದು ಎರಡರ ಸಮನ್ವಯದಲ್ಲಿ, ಸಮರಸದಲ್ಲಿ ಹೆಚ್ಚಾಗಿ ಗುರುಕುಲದ ಅಂಶಗಳನ್ನು ಮತ್ತು ಎಷ್ಟು ಬೇಕೋ ಅಷ್ಟು ಈ ಒಂದು ವೈಶ್ವಿಕವಾದ ಗ್ಲೋ ಗ್ಲೋಬಲ್ ಅಂತ ಹೇಳೋದು ಅಥವಾ ವೆಸ್ಟರ್ನ್ ಇನ್ಪುಟ್ಸಲ್ಲಿ ಯಾವುದು ನಮಗೆ ಇವತ್ತು ಪ್ರಸ್ತುತವೋ, ಒಪ್ಪುತ್ತೋ, ಯಾವುದು ಬೇಕೋ, ಯಾವುದು ಕೆಡುಕಲ್ಲವೋ ಅಂಥದ್ದನ್ನು ಉಳಿಸ್ಕೋಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಪ್ಲಾಸ್ಟಿಕ್ ಯೂಸೇಜ್ ಇರ್ಬೋದು, ಪೇಪರ್ ಯೂಸೇಜು ಸಿಕ್ಕಾಪಟ್ಟೆ ಮಾಡ್ತೀವಿ ನಾವು ಈ ಕಾನ್ವೆಂಟ್ ಎಜುಕೇಷನಲ್ಲಿ. ಯದ್ವಾ ತದ್ವಾ ಪೇಪರ್ ರಾಕೆಟ್ ಮಾಡೋದು, ಚೆಲ್ಲೋದು. ನನಗೆ ಎಷ್ಟು ದುಃಖ ಆಗತ್ತೆ ಶಾಲಾ ಕಾಲೇಜುಗಳು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಕ್ಕಳ ಟೆಕ್ಸ್ಟ್ ಬುಕ್ಸೆಲ್ಲ ನಾವು ನೋಡ್ತೀವಿ, ಎರಡು ಮೂರು ಲೈನ್ ಬರೆದಿರ್ತಾರಷ್ಟೆ, ಆ ಅಷ್ಟು ಮುಕ್ಕಾಲು ಹಾಳೆ ಖಾಲಿ ಇರುತ್ತೆ, ಮುಂದಿನ ಪೇಜಿಂದ ಬರೀರಿ ಅಂತ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು.
ನನ್ನ ಮಗನಿಗೆ ಇಲ್ಲೇ ಬರೀ, ಇಲ್ಲ ಇಲ್ಲ ಬೈತಾರೆ ಅಂತ.
ಹೌದು ಹೌದು.
ಮುಕ್ಕಾಲು ಪೇಜ್ ವೇಸ್ಟ್ ಮಾಡೋದು ಎಂಥ ಒಂದು ಅನ್ಯಾಯ ನಾವು ಮಾಡ್ತಾ ಇದ್ದೀವಿ. ಮರಗಳ ಮರಗಳನ್ನ ಕಡು ಕಡ್ದು ಮಾಡುವಂಥ ಪೇಪರ್ಗಳನ್ನು ಅಷ್ಟು ವೇಸ್ಟ್ ಮಾಡಬೇಕಾ? ನಮ್ಮ ತಾಳೆಗರಿಗಳು ನೋಡಿ ಸ್ವಲ್ಪ, ಇಲ್ಲಿಗೆ ಮುಗ್ದಿರುತ್ತೆ ಒಂದು ವಾಕ್ಯ ಅರ್ಧಕ್ಕೆ, ಅಲ್ಲೇ ಒಂದು ಪೂರ್ಣ ವಿರಾಮ ಹಾಕಿ ಅಲ್ಲಿಂದಲೇ ನೆಕ್ಸ್ಟ್ ಚಾಪ್ಟರ್ ಶುರು ಮಾಡ್ತಾರೆ.
ಹಾಂ ಹಾಂ. ಓ.
ಎಷ್ಟು ಅವ್ರಿಗೆ ವಸ್ತುಗಳ ಸಂಗ್ರಹದ ಬಗ್ಗೆ ಗೌರವ, ಇದನ್ನೆಲ್ಲ ನಾನು ಸೂಕ್ಷ್ಮಗಳನ್ನು ಗಮನಿಸ್ತಾ ಇರ್ತೀನಿ. ಮಕ್ಕಳಿಗೆ ಹೇಳ್ಕೊಡ್ಬೇಕು ನಾವು.
ಕರೆಕ್ಟ್.
ಎರಡೆರಡು ಲೈನ್ ಬಿಟ್ಟು ಬಿಟ್ಟು ಬರೆಸ್ತಾರೆ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್.
ಬಳಪದಲ್ಲಿ ಬರ್ಸಿ, ಇದ್ರ ಮೇಲೆ ಬಳಸಿ, ಪೇಪರು ವೇಸ್ಟು.
ಹೌದು.
ಅಷ್ಟು ಪೇಪರ್ ವೇಸ್ಟ್ ಮಾಡೋ ಮಕ್ಕಳು ನಾಳೆ ಪರಿಸರವಾದಿಗಳಾಗ್ತಾರಾ? Plastic tiffin box, plastic water bottle ತರ್ತಾರೆ ಮಕ್ಕಳಿಗೆ, ಬೇಡ ಸ್ಟೀಲ್ ತೊಗೊಂಬನ್ನಿ ಅಂತ ಹೇಳ್ಕೊಡ್ಬೋದಲ್ಲ, ಹೇಳ್ಕೊಡೋದಿಲ್ಲ.
ಹ್ಮ್.
ಹೇಳ್ಕೊಟ್ರೆ ಮಕ್ಕಳಿಗೆ ಪರಿಸರ ಪರಿಸರ ಪ್ರಜ್ಞೆ ಬರುತ್ತೆ. ನೋ ಪ್ಲಾಸ್ಟಿಕ್ ಝೋನ್ ಅಂತ ಮಾಡ್ಬೋದು. ಇದು ಯಾವುದನ್ನು ರೂಢಿಸ್ಕೊಳ್ಳಲ್ಲ. ಆದರೆ ಇಂಥದ್ದನ್ನು ಗುರುಕುಲದಲ್ಲಿ ಸುಲಭವಾಗಿ ರೂಢಿಸ್ಬೋದು.
ಹೌದು.
ಯಾಕೆಂದರೆ ಅಲ್ಲಿ ಬಾಳೆ ಎಲೆಯಲ್ಲಿ ಊಟ ಆಗುತ್ತೆ, ಅವರೇ ಕೈಕಾಲು ತೊಳ್ಕೊಳ್ತಾರೆ, ಅವರ ತಟ್ಟೆಗಳನ್ನ ಅವರೇ ತೊಳಿತಾರೆ, ಅವ್ರ ಬಟ್ಟೆ ಅವರೇ ಒಕ್ಕೊಳ್ತಾರೆ, ಗುರುಗಳ ಸೇವೆ ಮಾಡ್ತಾರೆ, ಅತಿಥಿಗಳ ಸೇವೆ ಮಾಡ್ತಾರೆ, ಅತಿಥಿಗಳ ಮನೆ ಬಡಿಸ್ತಾರೆ ಅವರು.
ಹೌದು.
ಕೋಸಂಬರಿ ಎಲ್ಲಿ ಬಡಿಸ್ಬೇಕು, ಪಲ್ಯ ಎಲ್ಲಿ ಬಡಿಸ್ಬೇಕು, ಪಾಯಸ ಎಲ್ಲಿ ಬಡಿಸ್ಬೇಕು, ಗುರುಗಳ ಮಕ್ಳಿಗೆ ಗೊತ್ತಿರುತ್ತೆ, ನಮ್ಮ ಇಂಗ್ಲೀಷ್ ಮಕ್ಳಿಗೆ ಗೊತ್ತಿರೋದಿಲ್ಲ. ಒಂದು ಬಡ್ಸೋಕ್ಕೆ ಬರಲ್ಲ ಫಸ್ಟ್ ಆಫ್ ಆಲ್.
ಹೌದು.
ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಬರುತ್ತೆ, ಇಲ್ಲಿ ಅವ್ರಿಗೆ ಬರೋದಿಲ್ಲ. ಜೀವನದಲ್ಲಿ ಬಹಳ ಮುಖ್ಯವಾದ ಕೆಲವು ಸ್ಕಿಲ್ಗಳು, ಪರಿಸರ ಪ್ರೇಮ, ಹಿರಿಯರಿಗೆ ನಮಸ್ಕಾರ, ಯಾರೇ ಬಂದರೂ ನಮಸ್ಕಾರ ಅನ್ನೋದು, ಕಾಲು ನಮಸ್ಕಾರ ಮಾಡೋದು, ಗೌರವಿಸೋದು, ಅತಿಥಿ ದೇವೋ ಭವ, ತಮ್ಮ ಕೆಲಸ ತಾವೇ ಮಾಡೋದು, ಶುದ್ಧ ಜೀವನ ನಡೆಸೋದು, ಗುರುಗಳ ಹತ್ರ ವಿಧೇಯವಾಗಿರೋದು, ಇದೆಲ್ಲ ಗುರುಕುಲ ವಿದ್ಯಾಭ್ಯಾಸದಲ್ಲಿ ಇದೆ ಮೊದಲಿಂದು.
ಹ್ಮ್.
ಇಲ್ಲಿ ಒಬಿಡಿಯೆಂಟ್ ಆಗಿರೋ ಎಲ್ಲ ಹೇಳ್ತಾರೆ, ಹೆದರ್ಸಿ ಬೆದರ್ಸಿ ಒಬಿಡಿಯನ್ಸ್ ಕಲಿಸ್ತಾರೆ.
ಹೌದು.
ಅದು ಒಂದು ಅಲ್ಲಿನ ಸಂಸ್ಕೃತಿಯ ಹಾಗೆ ಬರಬೇಕಾಗಿತ್ತು. ಹಿಂದೆ ಟೀಚರ್ಸ್ಗಳನ್ನ ಆಡ್ಕೊಳ್ಳೋದು, ಇವತ್ತು ಹೈಸ್ಕೂಲ್ಗೆ ಬರ್ತಿರುವಾಗಲೇ, ಹೈಸ್ಕೂಲ್ ಆ್ಯಂಡ್ ಮಿಡಲ್ ಸ್ಕೂಲಿಂದಲೇ ಮಕ್ಕಳು ಟೀಚರ್ಸ್ನ ಆಡ್ಕೊಳ್ಳೋದು, ನಿಕ್ ನೇಮ್ಸ್ ಇಡೋದು, ಪ್ರಿನ್ಸಿಪಾಲ್ನ ಆಡ್ಕೊಳ್ಳೋದು, ಅವ್ರನ್ನ ಇಮಿಟೇಟ್ ಮಾಡೋದು, ಅನುಕರಿಸೋದು.
ಹ್ಮ್. ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಭಾವನೆಯಿಂದ ಎಲ್ಲಿಗಿಳಿದ್ವಿ ಅಂತ ಹೆದರ್ಸಿ ಬೆದರ್ಸಿ ಒಬ್ಬರನ್ನ ದಾರಿಗೆ ತರೋಕ್ಕಾಗಲ್ಲ.
ಸೀರಿಯಸ್.
ಆ ಗುರುಗಳು ತಮ್ಮ ಪೂರ್ವ ತಮಗಿಂತ ಹಿರಿಯರಿಗೆ ಹೇಗೆ ಆ ವಿಧೇಯತೆ ಅನ್ನೋ ಪರಿಸರವನ್ನು ಕ್ರಿಯೇಟ್ ಮಾಡಬೇಕು, ಅದು ಗುರುಕುಲಗಳಲ್ಲಿ ಕಾಣಿಸುತ್ತೆ.
ಕರೆಕ್ಟ್.
ಬಟ್ ಗುರುಕುಲಗಳಲ್ಲಿ ಬಡತನ ಇದೆ, ಅನನುಕೂಲಗಳಿವೆ, ಕೆಲವು ಕಡೆ ಪೋಷಣೆ ನಡೀತಾ ಇದೆ, ಕೆಲವು ಕಡೆ ತುಂಬ ಚೆನ್ನಾಗಿ ನಡೀತಾ ಇದೆ.
ವ್ಯಾಪಕವಾಗಿ ಚೆನ್ನಾಗಿ ನಡಿಬೇಕಾಗಿತ್ತು. ಭಗವಂತ ಯಾವಾಗ ಸರಿ ಮಾಡ್ತಾನೋ, ನಾವೆಲ್ಲ ಸೇರಿ ಏನೋ ಮಾಡೋಣ, ನೋಡೋಣ.
ಖಂಡಿತ ಹೌದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.